Hi friends, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋದು ನನ್ನ ಭಾವನೆ. ನಾವೆಲ್ಲರೂ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಇದು ಸಾಟರ್ಡೆ ಲಾಗ್ ಆಗಿರುತ್ತೆ. ಸಾಟರ್ಡೆ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಇವತ್ತು ಒಂಚೂರು ಬ್ಯಾಂಕ್ ಹತ್ರ ಹೋಗಬೇಕಾಯಿತು. ಬ್ಯಾಂಕಲ್ಲಿ ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ರೆಡಿಯಾಗಿದ್ದೆ. ನೋಡಿ, ಇವತ್ತು ನನ್ನ ಔಟ್ಫಿಟ್ ಈ ಥರ ಇದೆ. ಬ್ಯಾಂಕಿಗೆ ಹೋಗ್ಬಿಟ್ಟು ಬರಬೇಕಾಗಿತ್ತು. ಮೊನ್ನೆನೇ ಒಂದು ಚೆಕ್ ಹಾಕಿದ್ದೆ, ಅದು ಯಾಕೋ ಚೆಕ್ಕು ರಿಟರ್ನ್ ಬಂದಿತ್ತು. ಹಾಗಾಗಿ ಏನಾಯ್ತು ಅಂತ ವಿಚಾರಿಸೋಣ ಅಂತ ಅಂದ್ಬಿಟ್ಟು ಬ್ಯಾಂಕಿಗೆ ಹೋಗೋಣ ಅಂತ ಹೊರಟಿದ್ದೆ. ಅದಕ್ಕಿಂತ ಮುಂಚೆ ನೀವು ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟು ಹಾಗೇ ಹೋಗೋಣ ಅಂತ ಅಂದ್ಬಿಟ್ಟು ಲಾಗ್ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ನನಗೆ ನನಗೆ ವಾಚ್ ಅವರ್ ಬೇಕಾಗಿದೆ, ಹಂಗಾಗಿ ಪೂರ್ತಿ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ಗಳ ಜೊತೆನೂ ಶೇರ್ ಮಾಡ್ಕೊಳ್ಳಿ. ವಾಚ್ ಅವರ್ ಇಲ್ಲ ಅನ್ನೋದೇ ಒಂದು ಸ್ವಲ್ಪ ಬೇಜಾರಾಗ್ಬಿಟ್ಟಿದೆ. ಪೂರ್ತಿ ವಿಡಿಯೋ ನೀವು ನೋಡೋದ್ರಿಂದ ನನಗೆ ವಾಚ್ ಅವರ್ ಆಗುತ್ತೆ ಫ್ರೆಂಡ್ಸ್. ಏನಮ್ಮ? ಹ್ಞೂ ಏನು ಹೇಳು? ಹಿಂಗಂದ್ರೆ ಅದೇ ಹಿಂಗೆ ಅಂದರೆ ಏನು?
ಬ್ಯಾಗ್ ಕೊಡಮ್ಮ.
ಯಾರು ನಿನ್ನ ಬ್ಯಾಗಾ?
ನಿಂದು.
ನಂದ್ಯಾಕೆ?
ಕೊಡು ಹೇಳ್ತೀನಿ.
ನನ್ನ ಬ್ಯಾಗ್ ಕೊಡಲ್ಲಪ್ಪ. ನನ್ನ ಬ್ಯಾಗ್ ಯಾರಿಗೂ ಕೊಡಲ್ಲಪ್ಪ. ನಾನು ನಾನು ಯಾರಿಗೂ ಕೊಡಲ್ಲ ನನ್ನ ಬ್ಯಾಗು.
ತಿಂಡಿ ತರ್ತಂದ್ರ ತೆಗೆಯಮ್ಮ.
ತಿಂಡಿ? ಏ ಹೋಗಿ, ನೀನು ಯಾರಂತ ಗೊತ್ತಿಲ್ಲ ನನಗೆ.
ತೆಗೆಯಮ್ಮ.
ಏನ ತೆಗ್ದು ಕೊಡಲಿ ಮಾನ್ಯ?
ತಿಂಡಿ ಕೊಡ್ ತಂದು ಕೊಡ್ತೇನೆ ಅಂತಾನೆ ತೆಗೆ, ತೆಗಿಯಮ್ಮ.
ಹೇಳಿದ್ದೆಲ್ಲ ಕೇಳಬೇಕಾ ಹಾಗಾದ್ರೆ?
ತೆಗೆ, ಹೇಳ್ದೆ ತಾನೆ, ತೆಗಿಯಮ್ಮ.
ಏನು ತಿಂಡಿನಮ್ಮ? ನಾನೇನು ತಂದಿಲ್ಲ. ಬ್ರೆ ಬ್ರೆಡ್ಡು ಮತ್ತು ಚೀಸ್ ಎರಡೇ ತಂದಿರೋದು.
ಕೊಡ ಬ್ಯಾಗ್ ಕೊಟ್ಬಿಡು, ಅದೇನು ನೋಡ್ಕೋತದೆ. ಅದೇನು ತಗೊಂಡು.
ನಾನು ಆಚೆ ಹೋಗಿದ್ನಲ್ಲ, ಆಚೆಯಿಂದ ಬರುವಾಗ ಏನು ತರಲಿಲ್ಲ ಅಂತ ನನ್ನ ಮಗಳು ಮಲಗಿದ್ದೋಳು ಎದ್ದು ಆ ಥರ ರಿಯಾಕ್ಟ್ ಮಾಡ್ತಿದ್ದಾಳೆ. ಅದಕ್ಕೋಸ್ಕರ ನಾನು ಬ್ರೆಡ್ಡು ಮತ್ತು ಚೀಸ್ ತಂದೆ. ನಾನು ಬೇಕ್ರಿ ಹತ್ರ ಹೋದೆ ಫ್ರೆಂಡ್ಸ್. ನನಗಂತ ಬೇಕ್ರಿ ನೋಡ್ತಿದ್ದಂಗೆ ಏನು ತಿನ್ನಬೇಕು ಅಂತಲೇ ಮ ತರಬೇಕು ಅಂತಲೇ ಮನಸ್ಸು ಬರಲಿಲ್ಲ. ಅಂದರೂ ಗೋಬಿ ನೂಡಲ್ಸ್ ಆದರೂ ತರೋಣ ಅಂತ ಹೋದೆ. ಎಲ್ಲಿ ನೋಡಿದ್ರು ಇನ್ನೂ ನಾಲ್ಕು ಗಂಟೆ ಆಗಿತ್ತು, ಇನ್ನೂ ರೆಡಿಯಾಗಿರಲಿಲ್ಲ. ಹಂಗಾಗಿ ಮನೇಲಿ ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು ಬ್ರೆಡ್ಡು ಚೀಸ್ ತೊಗೊಂಬಂದೆ. ಏನು ಮಾಡಬೇಕು ಅಂತ ಐಡಿಯಾ ಇರಲಿಲ್ಲ, ಅದಷ್ಟೇ ತೊಗೊಂಬಂದೆ ಫ್ರೆಂಡ್ಸ್. ಇವಾಗ ನಾನು ಅದಕ್ಕೆ ಗಾರ್ಲಿಕ್ ಬಟರ್ ಬ್ರೆಡ್ ಚೀಸ್ ಹಾಕ್ಬಿಟ್ಟು ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಬಟರ್ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಚಿಲ್ಲಿ ಫ್ಲೆಕ್ಸು, ಕೊತ್ತಂಬರಿ ಸೊಪ್ಪು, ಆರ್ಗ್ಯಾನಿಕ್ ಇದು ತೊಗೊಂಡಿದ್ದೀನಿ. ಇದಿಷ್ಟನ್ನು ಸ ಮತ್ತು ಚೀಸು ಕೂಡ ನಾನು ರುಚಿಗೊಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೀಸು ಎರಡು ಇದು ಹಾಕಿದ್ದೀನಿ, ಎರಡು ಶೀಟ್ ಹಾಕಿದ್ದೀನಿ, ಎರಡು ಪೀಸಸ್ ಹಾಕಿದ್ದೀನಿ. ಅದೇನು ಹೇಳ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನು ಐದು ಪೀಸಲ್ಲಿ ಎರಡು ಪೀಸು ಚೀಸ್ ಹಾಕಿದ್ದೀನಿ ಫ್ರೆಂಡ್ಸ್. ಅದು ನಿಮಗೆ ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ ಬನ್ನಿ. ಎರಡನ್ನು ಹಾಕಿ ಸ್ಪೂನಲ್ಲಿ ನಾನು ಟ್ರೈ ಮಾಡಿದೆ, ಆಗಲಿಲ್ಲ. ಯಾಕಂದರೆ ನಾನು ಬಟರ್ನ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಹಾಗಾಗಿ ಓಮ್ ಟೆಂಪ್ರೇಚರಲ್ಲಿದ್ದರೆ ಬಟರು ಸಾಫ್ಟಾಗಿದ್ದಿರುತ್ತೆ, ಫ್ರಿಜ್ಜಲ್ಲಿಟ್ಟರೆ ಸ್ವಲ್ಪ ಗಟ್ಟಿಯಾಗಿರುತ್ತೆ. ಮಿಗ್ ಇದು ಮಾಡಿ ನಾನೇ ಕೈಯಲ್ಲೇ ಇದು ಮಿಕ್ಸ್ ಮಾಡಿದೆ. ಹಾಗೆ ಚೀಸು ನೋಡಿ ಈ ಥರ ಎರಡು ರೋಲ್ ಹಾಕಿದೆ, ಎರಡು ಶೀಟ್ ಹಾಕಿದ್ದೀನಿ. ಎರಡು ಶೀಟ್ ಹಾಕಿರೋದ್ರಿಂದ ಅದು ತುಂಬ ಚೆನ್ನಾಗೂ ಕೂಡ ಬಂತು. ಬ್ರೆಡ್ ನನ್ನ ಮಗಳು ಕೇಳ್ತಾ ಇದ್ಲು ಆಚೆಯಿಂದ ಏನೂ ತರಲಿಲ್ಲ ಅಂತ. ನನಗೂ ಅದು ಆಚೆಯಿಂದ ತಂದು ಕೊಡೋದಕ್ಕೆ ಬೇಜಾರು ಫ್ರೆಂಡ್ಸ್. ಏ ಬೇಕ್ರಿಲಿ ಹೋಗಿ ಇದೇ ತರಬೇಕು ಅಂತ ಅಂದ್ಕೊಂಡಿದ್ದು, ಗಾರ್ಲಿಕ್ ಬ್ರೆ ಬನ್ ತಂದು ಕೊಡಬೇಕು ಅಂತ ಅಂದ್ಕೊಂಡು ನಾನು ಬೇಕ್ರಿಗೆ ಹೋದೆ. ಯಾಕೋ ನನಗೆ ಅಲ್ಲಿ ಇಷ್ಟ ಆಗಲಿಲ್ಲ, ಎಷ್ಟು ದಿವಸದಿಂದ ಮಾಡಿ ಇಟ್ಟಿರ್ತಾರೋ ಯಾಕೆ ಅಂತ ಅನಿಸ್ಬಿಡ್ತು ಫ್ರೆಂಡ್ಸ್. ಆಮೇಲೆ ಗೋಬಿ ಮಂಚೂರಿ ಅಂಗಡಿ ಹತ್ರ ಹೋದೆ, ಅಲ್ಲಿ ತರಬೇಕು ಅಂತಲೇ ಹೋದೆ. ಅಲ್ಲೂ ತರಬೇಕು ಅಂತ ಹೋದ್ರೆ ರೆಡಿ ಆಗಿರಲಿಲ್ಲ ಅಂತ ಅಂದರು. ಹೋಗಲಿ ಬಿಡು ಅಂತ ಅಂದ್ಬಿಟ್ಟು ಕಾಸು ಮಿಕ್ತು ಹೇಗೋ ಅಂತ ಅಂದ್ಬಿಟ್ಟು ನಾನೇ ಮನೆಯಲ್ಲೇ ತಂದುಬಿಟ್ಟು ರೆಡಿ ಮಾಡೋಣ ಅಂತ ಬಂದು ಕೂತಿದ ತಕ್ಷಣ ನನ್ನ ಮಗಳು ನನಗೆಲ್ಲಿ ತಿಂಡಿ ನನಗೆಲ್ಲಿ ತಿಂಡಿ, ನಮ್ಮ ಮನೇಲಿ ಅಂತಲೇ ಎಲ್ಲರ ಮನೇಲೂ ಅಷ್ಟೇ, ಆಚೆ ಎಲ್ಲರೂ ಹೋಗಿ ಬಂದರೆ ತಂದೆ ತಾಯಿಯಂದಿರು ಮಕ್ಕಳು ಕೇಳೋದೇ ಅದೇ ಅಲ್ವಾ ಫ್ರೆಂಡ್ಸ್. ಎಲ್ಲಿ ಏನಾದರೂ ಒಂದು ಅವ್ರಿಗೆ ತಂದು ಕೊಟ್ಬಿಟ್ರೆ ಅವ್ರು ಖುಷಿ ಪಟ್ಬಿಡ್ತಾರೆ. ನಾನು ಅದೇ ಇದರಲ್ಲೇ ಇದು ಮಾಡಿದೆ, ಆದರೆ ಏನು ನಂಗೆ ತಗೋಬೇಕು ಅಂತ ಅನಿಸ್ಲಿಲ್ಲ. ಹಂಗಾಗಿ ಇದಿಷ್ಟು ತೊಗೊಂಬಂದೆ. ಇಷ್ಟು ತಂದು ಕೊಟ್ಟಿದ್ದಕ್ಕೆ ಅವಳಿಗೂ ಇದು ಖುಷಿ ಆಯಿತು. ಇವಾಗ ಇಷ್ಟೆಲ್ಲ ನಾನು ಮಾಡಿಕೊಟ್ಮೇಲೆ ತುಂಬ ಖುಷಿ ಪಟ್ಲು. ಹಾಗೆಯೇ ಇದ್ರ ಜೊತೆಗೆ ನಾನು ಚೀಸ್ ಬೋಲ್ ಮಾಡೋಣ ಅಂತ ಅದನ್ನು ರೆಡಿ ಮಾಡಿಕೊಂಡೆ. ಚೀಸ್ ಬೋಲ್ ಪೂರ್ತಿ ರೆಸಿಪಿ ನಾನು ನಿಮ್ಗೆ ಹಾಕಿರಲಿಲ್ಲ. ಅದು ರೆಸಿಪಿ ನಾನು ಶೂಟ್ ಮಾಡಿಕೊಂಡೆ, ಆದರೆ ಅದು ಎಲ್ಲಿ ಅಂತಲೇ ಗೊತ್ತಾಗಲಿಲ್ಲ. ಅದು ಯಾಕೆ ಈ ಥರ ಆಯಿತು ಅಂತ ಗೊತ್ತಿಲ್ಲ, ಅದು ಹೆಂಗೆ ಇದಾಯಿತು ಅಂತಲೂ ಗೊತ್ತಿಲ್ಲ. ಆ ರೆಸಿಪೀಸ್ ಇಲ್ಲ ಫ್ರೆಂಡ್ಸ್. ಆದರೆ ಇದ್ರದ್ದು ಒಂದದ್ದು ಮಾತ್ರ ನೀಟಾಗಿ ರೆಸಿಪಿ ಮಾಡ್ಕೊಂಡಿದ್ದೀನಿ. ಹಂಗಾಗಿ ಇದೊಂದೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗೋದು. ಇದು ತುಂಬಾ ಚೆನ್ನಾಗಿ ಬಂದಿತ್ತು, ನಮಗಂತೂ ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ಆ ಚೀಸ್ ಬೋಲೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟು ಕೂಡ ಚೆನ್ನಾಗಿತ್ತು. ಆದರೆ ರೆಸಿಪಿ ಮಿಸ್ ಆಗಿಬಿಡ್ತು ಫ್ರೆಂಡ್ಸ್. ಅದು ಹೆಂಗೆ ಮಿಸ್ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಇವತ್ತಿಂದ ಅಡುಗೆ ಬಂದುಬಿಟ್ಟು ಅಡುಗೆ ಕೂಡ ರೆಡಿ ಮಾಡಬೇಕು. ಅದ್ರ ಜೊತೆ ಇದೆಲ್ಲ ಮಾಡಿ ಮಕ್ಳಿಗೆ ಕೊಟ್ಬಿಟ್ರೆ ಅವ್ರು ತಿನ್ಕೊತಾರೆ, ಅವ್ರಿಗೊಂಥರ ಖುಷಿ ಅನ್ಸ ಅಂತ ಅನಿಸುತ್ತೆ. ನಮ್ಮನೇಲೂ ಅಷ್ಟೇ, ನನ್ನ ಮಗಳಿಗೆ ಈ ಥರ ಎಲ್ಲ ಮಾಡಿಕೊಟ್ಬಿಟ್ರೆ ತುಂಬ ಖುಷಿಯಾಗಿಬಿಡತ್ತೆ. ಏನಾದರೂ ನನ್ನ ಮಗಳು ಅನ್ನೋದಕ್ಕಿಂತ ಆದರೆ ವಯಸ್ಸಾದವ್ರು ಇರ್ತಾರಲ್ಲ, ನಮ್ಮ ತಂದೆಯವ್ರಿಗೂ ಅಷ್ಟೇ, ಈ ಥರ ಎಲ್ಲ ಮಾಡಿಕೊಟ್ಬಿಟ್ರೆ ಅವ್ರಿಗೂ ತುಂಬ ಖುಷಿಯಾಗುತ್ತೆ ಫ್ರೆಂಡ್ಸ್. ಹಂಗಾಗಿ ನನ್ನ ನನ್ನ ಮಗಳಿಗೆ ಎಷ್ಟು ಪ್ರಿಫರೆನ್ಸ್ ಕೊಡ್ತೀನೋ ಇಲ್ವೋ, ನಮ್ಮ ತಂದೆಯವ್ರಿಗಂತೂ ನಾನು ಅಷ್ಟೇ ಪ್ರಿಫರೆನ್ಸ್ ಕೊಡ್ತೀನಿ. ಯಾಕಂದರೆ ಅವರಿಗೋಸ್ಕರನಾದರೂ ನಾನು ಸ್ವಲ್ಪ ರಿಸ್ಕ್ ತೊಗೊಂಡು ಎಕ್ಸ್ಟ್ರಾ ಕೇರಲ್ಲೇ ಮಾಡಿಕೊಡ್ತೀನಿ ಫ್ರೆಂಡ್ಸ್. ವಯಸ್ಸಾದವ್ರು ಇದ್ದಾರೆ ಅಂದರೆ ಹಾಗೇನೇ ಅಲ್ವಾ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ ಅಂದ್ಬಿಟ್ಟು ನಾನು ಸಪ್ರೇಟಾಗಿ ಚೀಸ್ ಹಾಕಲಿಲ್ಲ, ಬಟರ್ ಜೊತೆನೇ ಚೀಸ್ ಹಾಕಿ ಮಿಕ್ಸ್ ಮಾಡಿದ್ದೆ. ತುಂಬ ಟೇಸ್ಟಾಗಿತ್ತು. ಮತ್ತೊಂದು ಸಲ ನಾನು ಮಾಡಿಕೊಡ್ಬೇಕು ಅಂತ ಅನ್ನಿಸ್ತು ಯಾವಾಗಲಾದ್ರೂ ಇನ್ನೊಂದು ಸಲ ಮಕ್ಕಳಿಗೆ. ಈ ಚಳಿಗಾಲಕ್ಕೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನಿಸುತ್ತೆ ಫ್ರೆಂಡ್ಸ್, ಏನಾದರೂ ತಿನ್ನೋಣ ತಿನ್ನೋಣ ಅನಿಸ್ತಾ ಇರುತ್ತೆ. ಎಲ್ಲರಿಗೂ ಮಾಡಿಕೊಟ್ಬಿಟ್ಟು ಕಾ ಬಿಸಿ ಬಿಸಿ ಕಾಫಿ ಜೊತೆಗೆ ನಾನೊಂದು ನಾನು ತಿಂದ್ಬಿಟ್ಟು ನೆಕ್ಸ್ಟ್ ಅಡುಗೆಗೆ ಸ್ಟಾರ್ಟ್ ಮಾಡೋಣ ಅಂತ ಕಾಫಿ ಕುಡ್ಕೊಂಬರೋಣ ಅಂತ ಹೊರಟೆ.
ಈ ಕಾಫಿ ಬಿಡಬೇಕು ಅಂತ ಎಷ್ಟೆಷ್ಟೋ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಕಾಫಿನೂ ಕುಡಿತೀನಿ, ಪ್ರೋಟೀನ್ ಪೌಡ್ರು ತೊಗೊತೀವಿ, ಮತ್ತು ಈ ಬೆಳಗ್ಗೆ ಅದು ಇದು ಡ್ರಿಂಕ್ಸ್ಗಳು, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಅಂತೆ, ಜೀರಿಗೆ ನೀರಂತೆ ಎಲ್ಲ ಕುಡಿತೀವಿ ಫ್ರೆಂಡ್ಸ್. ಆದರೂ ದಿನದಲ್ಲಿ ಒಂದು ಟೈಮ್ ಈ ಥರ ಸ್ನ್ಯಾಕ್ಸ್ ಜೊತೆ ಕಾಫಿ ಕುಡಿತಿದ್ರೆ ಆಹಾಹಾ, ಅದೇನೋ ಒಂಥರ ಖುಷಿ ನಮಗಂತೂ. ನನಗಂತೂ ಈ ಕಾಫಿ ಬಿಟ್ಟಿರೋದಕ್ಕೆ ತುಂಬಾ ಕಷ್ಟ ಫ್ರೆಂಡ್ಸ್. ಎಷ್ಟು ಕಾಫಿ ಮಾತ್ರ ದಿನಕ್ಕೆ ಒಂದು ಸಲನಾದರೂ ಇರಲೇಬೇಕು. ಆ ಒಂದು ದ ಒಂದು ಸಲನೂ ಬೇಡವೇ ಬೇಡಪ್ಪ ಕಾಫಿ ಬಿಟ್ಬಿಡಬೇಕು ಅಂತ ನಾನು ಎಷ್ಟೆಷ್ಟೋ ಟ್ರೈ ಮಾಡ್ತಿರ್ತೀನಿ, ಆದರೆ ಆಗ್ತಿಲ್ಲ ಫ್ರೆಂಡ್ಸ್. ನಿಮಗೂ ಏನಾದರೂ ಈ ಕಾಫಿ ಕುಡಿದೇ ಇರೋ ಥರ ಏನಾದರೂ ಪ್ಲ್ಯಾನ್ ಇದ್ದರೆ ಅಥವಾ ಐಡಿಯಾ ಇದ್ದರೆ ತಿಳಿಸ್ಕೊಡಿ ಫ್ರೆಂಡ್ಸ್. ಕಾಫಿನೇ ಕುಡಿಬಾರ್ದು, ಬಿಟ್ಬಿಡಬೇಕು ಕಾಫಿ ಆ ಥರ.
ಎಷ್ಟೆಷ್ಟೋ ಕಾಫಿ ಕುಡಿಬೋದು ಬಿಡೋಣ ಅಂತೀವಿ, ಆಗೋದೇ ಇಲ್ಲ ಫ್ರೆಂಡ್ಸ್. ಕಾಫಿ ಎಲ್ಲ ಕುಡ್ಕೊ ಬಂದೆ. ಬಂದಿದ ತಕ್ಷಣ ಚೀಸ್ ಬಾಲ್ದು ರೆಸಿಪಿ ಮಾಡಿಕೊಂಡೆ, ಆದರೆ ಎಲ್ಲೋಯ್ತು ಅಂತ ಗೊತ್ತಾಗಲಿಲ್ಲ, ರೆಸಿಪಿನೇ ಸಿಗ್ತಾಯಿಲ್ಲ. ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ, ಅದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಸ್ವಲ್ಪ ಕಾರ್ನ್ಫ್ಲೋರು, ಮೈದಾ ಹಿಟ್ಟು ಹಾಕಿದ್ದೀನಿ, ಮತ್ತು ಚೀಸು ಎರಡು ಹಾಕಿದ್ದೀನಿ ಫ್ರೆಂಡ್ಸ್ ಇದಕ್ಕೆ. ಮತ್ತು ಚಿಲ್ಲಿ ಫ್ಲೆಕ್ಸ್ ಹಾಕಿದ್ದೀನಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ಈ ಥರ ರೌಂಡಿಗಾದರೂ ಹಾಕೋಬೋದು ಅಥವಾ ಈ ವಡೆ ಟೈಪಲ್ಲಿ ಬೇಕಾದರೂ ನಾವು ಹಾಕೊಬೋದು. ನಾನು ಫಸ್ಟ್ ಈ ಥರ ರೌಂಡಿಗೆ ಹಾಕ್ತೆ, ಆದರೆ ನಾನೇನು ಮಾಡಿದ್ದೀನಿ, ಎಣ್ಣೆ ಕಾಯೋಕ್ಕಿಂತ ಮುಂಚೆನೇ ಫಸ್ಟೇ ಹಾಕ್ಬಿಟ್ಟಿದ್ದೀನಿ. ಹಂಗಾಗಿ ಸ್ವಲ್ಪ ಸರಿ ಬರಲಿಲ್ಲ, ಆಮೇಲೆ ಆಮೇಲೆ ಚೆನ್ನಾಗಿ ಬಂತು. ಟೇಸ್ಟ್ ಕೊಡುವ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸು, ಸಖತ್ತಾಗಿತ್ತು. ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತು. ನಾವು ಜಾಸ್ತಿನೇ ಹಾಕಿದ್ದೆ, ಒಂದು ಕೆ ಜಿ ಆಲೂಗೆಡ್ಡೆಲಿ ಮಾಡಿಬಿಟ್ಟಿದ್ದು ನಿನ್ನೆ ನಾನು. ತುಂಬ ಚೆನ್ನಾಗಿ ಕೂಡ ಆಗಿತ್ತು. ಇದ್ರ ಜೊತೆ ಮಕ್ಳಿಗೆ ಏನು ಗೊತ್ತಾ, ಈ ಥರ ಏನೋ ಸ್ನ್ಯಾಕ್ಸ್ ಮಾಡ್ತಿ ಮಕ್ಳಿಗೆ ಈ ಥರ ಏನೋ ಸ್ನ್ಯಾಕ್ಸ್ ಮಾಡಿಕೊಡ್ತಿದ್ರೆ ಅಡುಗೆ ಮನೆ ಬಿಟ್ಟೇ ಹೋಗೋದಿಲ್ಲ. ನನ್ನ ಮಗಳು ಹಂಗೆ ಅಡುಗೆ ಮನೆಗೂ ಆಚೆಗೂ ಈಚೆಗೂ ತಿರುಗಾಡ್ತಾನೆ ಇರ್ತಿದ್ಲು. ಹಂಗೆ ಅವಳ ಹತ್ರ ಒಂದಷ್ಟು ಮಾತಾಡಿಕೊಂಡು ನಾನು ಅಡುಗೆ ಮಾಡ್ತಾಯಿದ್ದೆ. ಇದು ನಾನು ಇದ್ರ ಜೊತೆಗೆ ಹಾಗೆಯೇ ಉಪ್ಸಾರು ಮಾಡಬೇಕು ಅಂತ ಅಂದ್ಬಿಟ್ಟು ಉಪ್ಪು ಸಾಂಬಾರಿಗೂ ರೆಡಿ ಮಾಡ್ಕೊತಾ ಇದ್ದೆ ಫ್ರೆಂಡ್ಸ್. ಹುರುಳಿಕಾಳು ಮತ್ತು ಸೊಪ್ಪು ಹಾಕಿ ಉಪ್ಸಾರು ಮಾಡೋಣ ಅಂತ ಉಪ್ಸಾರಿಗೆ ರೆಡಿ ಮಾಡಿರ್ತಾಯಿದ್ದೆ.
ಯಾವತ್ತು ಯಾವತ್ತು ಅವತ್ತು ತಂದೆ ತಾಯಿ ಹೇಳ್ಬಿಡೋದು ನೋಡಮ್ಮ, ಯಾವತ್ತು ಹಾಕಿದ್ದೀನಿ ಇಂಥ ದಿನ ಹಾಕಿದ್ದೀನಿ ಅಂತ ಹೇಳ್ಬಿಡೋದು ನೋಡಮ್ಮ.
ಇದು ಅವತ್ತು
ಗುರುವಾರ ಯಾವತ್ತು?
ಗುರುವಾರ, ಪ್ರತಿ ಗುರುವಾರ ಹಾಕಿರ್ತೀನಿ ನಾನು ನಿನ್ಗೋಸ್ಕರ.
ಈ ಗುರುವಾರ ಸ್ನಾನನೇ ಮಾಡಿಲ್ಲ ತಗೋ. ನಾನು ಮಾಡಿ ಒಂದು ವಾರ ಆಗೋಯ್ತು.
ಏನಕ್ ಮಾಡಿಲ್ಲ ನೀನು? ನಾನು ನಿನ್ಗೋಸ್ಕರ ಹಾಕಿರ್ಲಿಲ್ವಾ?
ಯಾರು ಈ ಈ ಗು- ಈ ಗುರುವಾರ ಹಾಕಿದ?
ನಾನು ನಿನ್ಗೂ ಹ್ಞೂ ಹಾಕಿದ್ದೆ.
ಅಬ್ಬಬ್ಬಬ್ಬ, ಏನ್ ಸುಳ್ಳು ಹೇಳ್ತೀಯ ತಾಯಿ ನೀನು?
ಏ ನೀನು ಫೋನ್ ಮಾಡಿ ಹೇಳಿರ್ಲಿಲ್ವಾ? ಅದಕ್ಕೆ ಹಾಕಿರ್ಲಿಲ್ಲ ಒಂದೇ ಒಂದಿನ ಕೇಳು.
ಇಲ್ಲ, ಸಾಕು ಸಾಕು ಬಾ.
ಹಾ,
ಏ, ಹಾಕಿದ್ಲ ಸಾಕು ಬಾರಮ್ಮ, ಆಗಲ್ಲ.
ಹಾಕಿದ್ಲು
ನಾನು ಸುಮ್ಮನೆ ಹಾಕಿದ್ದೀನಿ.
ಪಪ್ಪ, ನಾನು ಸ್ನಾನ ಮಾಡಿ ಒಂದ್ ವಾರ ಆಯ್ತು, ಕೊಡಪ್ಪ.
ನಾನು ಸ್ನಾನನೇ ಮಾಡಿಲ್ಲ ಅವತ್ತು. ನಾನು ನಾನು ಎಷ್ಟಾಗಿರ್ಬೋದು?
ಈ ಗುರುವಾರನ
ಏಯ್, ಸುಳ್ಳು ಹೇಳ್ಬೇಡ, ಸುಮ್ಮನೆ.
ಹ್ಮ್.
ಆಹಾ ಹಾ ಹಾ.
ಹಾಕಿದ್ಲು.
ನೋಡಿ, ಒಂದು ವಾರ ಆಗಿದೆ ಅಂತೆ.
ನಿನ್ನೆ ಬೆಳಗ್ಗೆ ಮಾಡಿದ್ಯಾ?
ಯಾರು? ಪಪ್ಪ. ಹಾ, ಪಪ್ಪ ನೋಡು, ನೀನ್ ನಿನ್ನೆ ಬೆಳಗ್ಗೆ ಮಾಡಿದ್ಯಾ?
ನೀನು ನೀನಮ್ಮ
ನೀನು ನೀನು ನೋಡಲ್ಲಿ.
ನೀನು.
ಚೀಸ್ ಬೋಲ್ಗೆ ಅದು ಹೆಂಗೆ ರೆಸಿಪಿ ಮಿಸ್ ಆಯಿತು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ರೆಸಿಪಿ ಹೆಂಗೋ ಮಿಸ್ ಆಗೈತೆ. ಅದೇ ಚಿಲ್ಲಿ ಫ್ಲೇಕ್ಸು, ಕ್ಲಾನ್ ಕಾರ್ನ್ಫ್ಲೋರು, ಮೈದಾ ಹಿಟ್ಟು ಮತ್ತು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಚೀಸ್ ಹಾಕ್ಕೊಂಡ್ರೆ ಅಷ್ಟೇ ಫ್ರೆಂಡ್ಸ್. ಇದು ಚೀ ಚೀಸ್ ಬೋಲು ರೆಸಿಪಿ ಇದ್ದರೆ ನೋಡಿಬಿಟ್ಟು ನಾನು ಶಾರ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಇದನ್ನು ಕ್ಲೀನಾಗಿ ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ವಡೆ ಟೈಪಲ್ಲಾದರೂ ಹಾಕ್ಕೋಬೋದು. ಎಲ್ಲರೂ ಇದ್ದರೆ ಅದು ಇದು ಮಾತಾಡ್ತಾನೆ ಇರ್ತಾರೆ.
ಅಲ್ಲಾಡ್ಸ್ತಾ ಇರೋದು ಈ ಕಡೆ ಈ ಕಡೆ ನೋಡು ಅಂತ.
ಹಂಗೆ ಅದು ಫುಲ್ಲು ಎಲ್ಲ ರೆಡಿ ಮಾಡಿಕೊಂಡು ವಡೆ ಟೈಪಲ್ಲಿ ಬೇಕಾದರೂ ಹಾಕ್ಕೋಬೋದು ಎಣ್ಣೆಗೆ, ಅಥವಾ ಉಂಡೆ ರೌಂಡು ಶೇಪಲ್ಲಾದರೂ ನಾವು ಹಾಕ್ಕೋಬೋದು, ಬೋಂಡದ ಶೇಪಲ್ಲಾದರೂ ಬೇಕಾದರೂ ಹಾಕೋಬೋದು, ಇಲ್ಲ ವಡೆ ಶೇಪಲ್ಲಾದರೂ ಹಾಕ್ಕೋಬೋದು. ನನ್ನ ಮಗಳು ಏನಾದ್ರು ಒಂದೊಂದು ಹೇಳ್ತಾ ಇರ್ತಾಳೆ. ಹಾಗಾಗಿ ನಾನಿದು ಸಾಟರ್ಡೆ ಲಾಗ್ ಆಗಿದ್ರು ಇದು ಸಂಡೇ ಮಾರ್ನಿಂಗ್ ನಾನು ವಾಯ್ಸ್ ಓವರ್ ಕೊಡ್ತಾ ಇರೋದ್ರಿಂದ ಸ್ವಲ್ಪ ಗಲಾಟೆ ಇದೆ ಫ್ರೆಂಡ್ಸ್.
ಥೂ, ಏನಮ್ಮ?
ಸಾಟರ್ಡೆ ಇದು ವೀಡಿಯೋ ಪೂರ್ತಿ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಆದರೆ ಇದಕ್ಕೆ ವಾಯ್ಸ್ ಓವರೆಲ್ಲ ನಾನು ಮೇ ಬಿ ಸಂಡೇನೇ ಕೊಡೋದು ಅಂತ ಅನಿಸುತ್ತೆ. ಯಾಕಂದರೆ ನಾನು ಸ್ಯಾಟರ್ಡೆ ಈವ್ನಿಂಗ್ ಇದು ವೀಡಿಯೋ ಇದು ಮಾಡ್ಕೊಂಡಿರೋದು.
ನೀನ್ ತೋರಿಸ್ತೀನಿ.
ಅದು ಇದು ಮಾತಾಡ್ತಾನೆ ಇರ್ತಾರೆ ಮನೇಲಿ ಎಲ್ಲರೂ ಇದ್ದರೆ ಸಂಡೇ ಅಂದರೆ. ಅದೇ ಥರ ನಮ್ಮನೇಲೂ ಅಷ್ಟೇ ಫ್ರೆಂಡ್ಸ್, ಏನಾದ್ರು ಒಂದು ಮಾತಾಡ್ತಿರ್ತಾರೆ. ಅಯ್ಯೋ ಮಾತಾಡಬೇಕಲ್ವ, ಮನೇಲಿ ಹಂಗೆ ಗಿಜಿ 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 ಅಂತಿರಬೇಕು, ಮಾತುಕತೆ ಆಡಿಕೊಂಡು ಎಲ್ಲರೂ ಮನೆ ತುಂಬ ತುಂಬ್ದಂಗಿದ್ರೆ ಏನೋ ಒಂಥರ ಖುಷಿ ಫ್ರೆಂಡ್ಸ್. ನನಗಂತೂ ಯಾವಾಗಲೂ ಅಷ್ಟೇ ಹಂಗಿದ್ರೇ ಒಂಥರ ಸಂತೋಷ ಅನಿಸುತ್ತೆ. ಆ ಸೈಲೆಂಟಾಗಿದ್ದರೆ ಏನು ಚೆನ್ನಾಗಿರುತ್ತೆ ಅಂತ ಅನಿಸ್ತಾ ಇರುತ್ತೆ.
ಅಮ್ಮ, ನಿಮ್ಮ ಅಪ್ಪಂಗೆ ಇನ್ನೊಂದ್ಸಲ ಫೋನ್ ಮಾಡಿ ಇವಾಗ.
ನಾನೇ ಸುಮ್ಮನೆ ಇದ್ದರೆ ನನ್ನ ಮಗಳು ನಾನಾದರೂ ಏನಾದರೂ ಒಂದೊಂದು ಇದು ಮಾಡ್ತಾಯಿರ್ತೀನಿ, ಮಾತಾಡು ಮಾತಾಡು ಏನಾದರೂ ಮಾತಾಡು ಅಂತ ಹೇಳ್ತಾ ಇರ್ತೀನಿ.
ನಿಮ್ಮ ಅಪ್ಪಂಗೆ ಇನ್ನೊಂದ್ಸಲ ಫೋನ್ ಮಾಡಿ ನೋಡು ಇವಾಗ.
ಇದು ಚೀಸ್ ಬೋಲ್ ಅಂತೂ ನಾನು ಉರಿ ಫುಲ್ ಸಣ್ಣ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಎಣ್ಣೆ ಕಾಯಬೇಕಾಗಿತ್ತು, ಕಾಯಿಗಿಂತ ಮುಂಚೆನೇ ಹಾಕ್ಬಿಟ್ಟಿದ್ನಾ, ಸ್ವಲ್ಪ ಇದಾಯಿತು. ಆದರೂ ಆಮೇಲೆ ಆಮೇಲೆ ಚೆನ್ನಾಗಿ ಬಂತು ಫ್ರೆಂಡ್ಸ್. ಆಮೇಲೆ ಆಮೇಲೆ ನೋಡಿ ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂತು. ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು ಫ್ರೆಂಡ್ಸ್. ಇನ್ನೂ ತಿನ್ನಬೇಕು ಅಂತ ಅನ್ನಿಸ್ತು. ಜಾಸ್ತಿನೇ ಮಾಡಿದ್ದೆ ಬಿಡಿ, ಒಂದು ಒಂದು ಕೆ ಜಿ ಮೇಲೆ ಮಾಡಿದ್ದೆ, ಒಂದು ಕೆ ಜಿ ಕಡಲೆ ಹಿಟ್ಟು ಹಾಕಿ ಮಾಡಿದ್ದೆ.
ಎಲ್ಲ ಒಂದೇ ಕಲರ್ ಆಗ್ಬಿಟ್ಟೈತೆ.
ಅದೆಲ್ಲ ಆದಮೇಲೆ ಹಿಂಗೇನೆ ಅಡುಗೆಗೆ ರೆಡಿ ಮಾಡಿಕೊಂಡೆ. ಅಡುಗೆ ಮಾಡಿದ್ದೆಲ್ಲ ನಾನೇನು ನಿಮ್ಮ ಜೊತೆ ಇದು ಮಾಡ್ಕೊಂಡಿಲ್ಲ, ಆವಾಗಲೇ ಸಂಜೆನೇ ಅಡುಗೆನೂ ಮಾಡಿದ್ದು. ಉಪ್ಸಾರು, ಮುದ್ದೆ ಮತ್ತು ಮೊಳಕೆ ಕಾಳು ಸೊಪ್ಪಾಕಿ ಉಪ್ಸಾರು ಮಾಡಿದೆ.
ಮುದ್ದೆ ಒಂದು ಮುದ್ದೆ ಮಧ್ಯಾಹ್ನ ಮಾಡಿದ್ದೆ, ಒಂದು ಸ್ವಲ್ಪ ಇತ್ತು, ಅದಕ್ಕೆ ಇನ್ನೊಂದು ಅರ್ಧ ಮುದ್ದೆ ಇದೆ ಸಾಕು ಬಿಡು ಅದೇ ಆಗುತ್ತೆ ಅಂತ ಅಂದ್ಬಿಟ್ಟು. ಯಾಕಂದರೆ ಅದು ಇದು ತಿಂದ್ರಲ್ಲ, ತಿಂದಮೇಲೆ ಇನ್ನೇನು ರೈಸ್ ಅಷ್ಟೇ ತಿಂತಾರೆ ಅಂತ ಅಂದ್ಬಿಟ್ಟು ನಾನು ಅದಕ್ಕೆ ಜಾಸ್ತಿ ಇದು ಮಾಡಲಿಲ್ಲ. ಮುದ್ದೆ ಮತ್ತೆ ಏನು ಮಾಡೋಕ್ಕೋಗಲಿಲ್ಲ ಫ್ರೆಂಡ್ಸು. ಕೆಲಸ ಇತ್ತು ನನಗೂ, ಒಂದು ಇದೊಂದು ಕೆಲಸಗಳಿತ್ತು ಅಂತ ಅಂದ್ಬಿಟ್ಟು. ಈ ಅಡುಗೆ ಮನೇಲಿ ನನಗಂತೂ ನೀಟಾಗಿರಬೇಕು, ಎಲ್ಲ ಅಡುಗೆ ಆಯಿತಾ, ಅಡುಗೆ ಆಗ್ತಿದ್ದಂಗೆ ನೀಟಾಗಿರಬೇಕು.
ಹಾಂ, ಹೊಟ್ಟೆ ಹಸ್ಬಿಟ್ಟೈತಾ? ತುಂಬ ಹೊಟ್ಟೆ ಹಸಿತೈತಾ? ಆಯಿತು ಕೊಡ್ತೀನಿ, ಸುಮ್ಮನಿರು. ಹಾಲು ತರಕ್ಕೆ ಹೋಗೋರೆ ತರ್ತಾರೆ ಇರಪ್ಪ. ಒಲಿ ಹೊಟ್ಟೆ ಹಸ್ತಿದೆ ಅಂತೆ, ಹಾಲು ತೊಂಬ ಹೋಗಮ್ಮ. ಆದರೆ ಒಂಚೂರು ಮನೆಯ
ಇದೆಷ್ಟಪ್ಪ ಆಯ್ತಮ್ಮ?
ಏನು? ಹ್ಞೂ ಬಾ, ಆಯಿತು ಬಾ, ಬಾ ಇಲ್ಲಿ ಬಾ ಇಲ್ಲಿ. ಹ್ಞೂ ಬಾ ಬಾ ಆಯಿತು. ಯಾವುದು? ಓಹೋ, ಹಾಂ ಏನು ಏನು ಹೊಟ್ಟೆ ಹಸಿವಾಗ್ತಿದ್ಯಾ ನಿನಗೆ? ತರಕ್ಕೆ ಹೋಗೋರು ಇರೋ ಹಾಲನ್ನ ಒಂದು ತಂದಿದ ತಕ್ಷಣ ಕೊಡ್ತೀನಿ. ಪುಟ್ಟು ಮರಿ ಥರ ಕಾಣಿಸುತ್ತೆ ಪಾಪ ನನಗೇನೋ ಇದು. ಓ ಏನೋ ನೋಡು. ಏ ಬೆಳಗ್ಗೆ ಬೆಳಗ್ಗೆ ದೇವ್ರ ಫೋಟೋ ಮುಖ ನೋಡು.
ನನ್ನ ಮಗಳು ಇನ್ನೂ ಮಲಗಿದ್ಲು, ಅದಕ್ಕೆ ಫಸ್ಟು ದೇವ್ರ ಫೋಟೋ ಮುಖ ನೋಡಮ್ಮ, ಆಮೇಲೆ ಬೆಕ್ಕಿನ ಮುಖ ನೋಡುವಂತೆ ಬೆಳಗ್ಗೆ ಬೆಳಗ್ಗೆನೆ ಅಂತ ಹೇಳ್ತಿದ್ದೆ.
ಹ್ಞೂ ಅದೊಂದು ಚಾಮುಂಡೇಶ್ವರಿ ಮುಖ ನೋಡು, ಸರಿಯಾಗಿ ನೋಡು ಫಸ್ಟು.
ಫ್ರೆಂಡ್ಸ್, ಅಷ್ಟು ಬೇಗ ಬಂದುಬಿಟ್ಟಿದೆ, ಅದಕ್ಕೆ ಹೊಟ್ಟೆ ಹಸಿವು ಆಗಿಬಿಟ್ಟಿದೆ, ಹಂಗಾಗಿ ಬಂದಿರೋದು.
ಹ್ಞೂ ಏನು
ಅದಕ್ಕೆ ಒಂದು ಸ್ವಲ್ಪ ಹಾಲು ತಂದು ಹಾಕಬೇಕು ಅಂತ ಅಂದ್ಬಿಟ್ಟು.
ನೋಡಿದು
ಇತ್ತೀಚೆಗೆ ಫ್ರೆಂಡ್ಸ್ ಇದೇನು ನಾವೇನು ಸಾಕಿದ ಬೆಕ್ಕೇನಲ್ಲ, ಇತ್ತೀಚೆಗೆ ಬಂದಿದ್ದು.
ಅಂದರೆ ಇದೇ ಥರ ಎರಡೈತೆ ಕಣಮ್ಮ.
ಬೆಕ್ಕು ಬಂದರೆ ಕಳಿಸ್ಬಾರ್ದು ಮನೆಯಿಂದ ಆಚೆ, ಅದು ಮನೆ ಒಳಗಡೆ ಬಂದರೆ ಬೆಕ್ಕು ತುಂಬ ಒಳ್ಳೆಯದು ಫ್ರೆಂಡ್ಸ್.
ಅಲ್ಲಿ ಅನ್ನ ಹಾಕಿದೀವಲ್ಲ ಬಂದ್ಬಿಡ್ತೈತೆ. ಮತ್ತು ಒಂದು ಕಪ್ಪು ಬೇಕು ಬಂದು ಅನ್ನ ತಿಂತೈತೆ.
ಹಂಗಾಗಿ ನಾವು ಅದಕ್ಕೆ ಊಟ ಹಾಕ್ತೀವಿ. ಅಂದರೆ ಅದೇನು ಇಷ್ಟೇ, ಇಷ್ಟು ಒಳಗಡೆ ಬರುತ್ತೆ, ಹಿಂಗೆ ನೋಡುತ್ತೆ ಹೋಗುತ್ತೆ ಅಷ್ಟೇ.
ಏನಮ್ಮ? ಹ್ಞೂ ಮಲ್ಕೋ ಆಯಿತು. ಹ್ಞೂ ಮಲ್ಕೋ
ಹಾಲು ಬೇಕು ಅಂತ ಅನ್ನುತ್ತೆ. ಸೊ ನಾವು ತಿನ್ನೋದ್ರಲ್ಲಿ ಒಂದು ತುತ್ತು ತಿನ್ನುತ್ತೆ ಅಷ್ಟೇ.
ಆಯಿತು ಮಲ್ಕೋ.
ಹಾಲು ಅನ್ನ ಹಾಕಿದ್ರೆ ಸಾಕಷ್ಟೇ, ಇನ್ನೇನು ಕೇಳಲ್ಲ ಅದು.
ಇನ್ನೊಂದು ಇದೇ ಥರ ದೊಡ್ಡದೈತಲ್ಲ, ಅದು ಬಾಯ್ ಹಾಕುತ್ತೆ, ಸರಿ ಇಲ್ಲ ಅದು.
ಹಾಂ ಹೌದಾ?
ಅದಕ್ಕೆ ಯಾವನೂ ಹಾಕ್ಬೇಡ.
ಇಲ್ಲಪ್ಪ ನಿಂಗೆ ಹೇಳಪ್ಪ.
ಏ ಅಮ್ಮ ಬಾಮ್ಮ ಈ ಕಡೆ.
ಏಕೆ ಇಲ್ಲೇ ಇದ್ದೀನಲ್ಲ. ಏನೋ ಏನಕ್ಕೆ ಅಷ್ಟು ಗಲಾಟೆ ಮಾಡ್ತಾ ಇದೀಯಾ? ಆ ಸುಮ್ಮನೆ ಕುತ್ಕೋ ಆಯಿತು. ರಾತ್ರಿ ಹಾಕಿದ್ದೆ ತಾನೇ ಮಲ್ಗುವಾಗ ನಿಂಗೆ? ಆ ಬಾಯ್ಲಿ ಆಯಿತು. ಬಟ್ಲ ಹತ್ರ ಕಾಯ್ಕೊಂಡು ಕೂತೈತಮ್ಮು ಅನ್ನ ಹಾಕ್ಪ ಅಂತ. ಏನಪ್ಪ? ಆ ಅನ್ನ ಹಾಕ್ಬೇಕಾ ನಿಂಗೆ? ಹ್ಞೂ ಅಮ್ಮ ಬಟ್ಲ ಹತ್ರ ಬಂದು ಕೂತ್ಬಿಟ್ಟೈತಮ್ಮ ಅನ್ನ ಹಾಕ್ಪ ಅಂತ. ಓ ಅನ್ನ ಹಾಕ್ಬೇಕಾ?
ಹಾಂ, ಅಲ್ಲ ಅಲ್ಲಿ ನೋಡು ಹೆಂಗ್ ಕೂತೈತೆ. ಆಯಿತು, ಹ್ಞೂ ಬಾ ಬಾ, ಆಯ್ತು ಹಾಕ್ಕೊಡ್ತೀನಿ. ಮಾರ್ನಿಂಗ್ ಹೇಳು. ನೋಡಮ್ಮ ಹೆಂಗೈತೆ, ಎಷ್ಟು ಇನ್ನೋಸೆಂಟ್ ಥರ ಕಾಣಿಸ್ತೈತೆ. ಓ ಏನು ಊಟ ಬೇಕಾ ನಿನಗೆ? ಊಟ ತಿನ್ಬೇಕಾ ನೀನು ಇವಾಗ? ಓ ಹೊಟ್ಟೆ ಹಸ್ತೈತಾ?
ಹಾಂ, ಹ್ಞೂ ಅಂತದೆ.
ಬಟ್ಲ ಹತ್ರ ಬಂದು ಕುತ್ಕೋತೈತೆ, ಅನ್ನ ಹಾಕ್ರಿ ಅಂತ ಬಾಕ್ಲಲ್ಲಿ ಬಂದು ಕುತ್ಕೋತೈತೆ, ಅನ್ನ ಹಾಕ್ ಬಾ ಅಂತ.
ಹಾಂ, ಇನ್ನು ಹಾಕಬೇಕು. ಆ ಬರೋದು ಲೇಟ್ ಆಯ್ತು.
ಅಮ್ಮು ನಿಮ್ಮ ಅಪ್ಪಂಗೆ ಫೋನ್ ಮಾಡು.
ನೀನು ಒಂದು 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 ತಂದ್ಬಿಡು ಹಾಲ. ಹಾಂ, ಹಾಕ್ತೀನಿ. ಒಂದು ಐದು ನಿಮಿಷ ಹೋಗಿ ಹೋಗಿ ತರ್ತೀನಿ ಇರು. ಹ್ಞೂ,
ಅಲ್ಲೋಡು ನಿನ್ನ ಕೈ ಕೈಯೇ ನೋಡ್ತೈತೆ.
ನೋಡ್ತದೆ.
ಅಯ್ಯೋ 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 ಅಯ್ಯೋ.
ಹ್ಞೂ.
ಅದೊಂಥರ ನಮ್ಮನೆಗೆ ಹೊಸ ಅತಿಥಿ ಥರ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಒಂದು ಏನೋ ಒಂದು ನಾನೇನೋ ಬೆಳಗ್ಗೆಯಿಂದ ಸಂಜೆವರೆಗೂ ಬೇಜಾರಲ್ಲಿ ಒಬ್ಬಳೇ ಇದ್ದಾಗ ಕೆಲಸ ಮಾಡುವಾಗ ಬರೋದು, ಮಾತಾಡ್ಸೋದು ಈ ಥರ ಎಲ್ಲ ಮಾಡ್ತಾ ಇರುತ್ತೆ ಫ್ರೆಂಡ್ಸ್. ನೋಡಿ ಅನ್ನ ಹಾಕೋರ್ಗೂ ಹೆಂಗೆ ಆಡ್ಬಿಡ್ತೈತೆ ಅಂತಂದರೆ ನೋಡಿ ಹೆಂಗೆ ಆಡ್ತಾಯಿದೆ ಅಂತಂದು ಅಷ್ಟು ಇದು ಮಾಡ್ತೀವಿ.
ಹಾಕಮ್ಮ ನೀನು.
ಇತ್ತೀಚೆಗೆ ಫ್ರೆಂಡ್ಸ್ ಇದು ಬಂದಿದ್ದು ಅಷ್ಟೊಂದು ಹಚ್ಕೊಂಡಂಗೆ ಆಗ್ಬಿಟ್ಟಿದೆ. ನೋಡಿ ಹೆಂಗೆ ಕೂಕೋತೈತೆ. ಈ ತಾಯಿ ಮಕ್ಳ ಜೊತೆ ಹೆಂಗೆ ಇದು ಮಾಡುತ್ತಲ್ಲ ಆ ಥರ ಬಿಹೇವ್ ಮಾಡ್ತೈತೆ ನೋಡಿ ಫ್ರೆಂಡ್ಸ್.
ಮಾಡಿದೆ ಸ್ನ್ಯಾಪ್ಸಿಗೆಲ್ಲ ಮಾಡ್ಬಿಟ್ಬೇಡಮ್ಮ.
ಅದು ನಾನು ಮುಟ್ಟೋಕ್ಕೋದ್ರೂ ಮುಟ್ಟಿಸ್ಕೊಳಲ್ಲ, ಏನೋ ಟಚ್ ಮಾಡ್ತಿದ್ದೀನಿ ಅಂತಂದರೆ ಇದು ಮಾಡುತ್ತೆ ಅವು.
ಮಾಡಿದೆ ಸ್ನ್ಯಾಪ್ಸಿಗೆಲ್ಲ ಮಾಡ್ಬಿಟ್ಬೇಡಮ್ಮ.
ಆದರೂ ಅಷ್ಟು ಚೆನ್ನಾಗಿ ಇದು ಮಾಡ್ತಾಯಿದ್ದೆ ನೋಡಿ ಫ್ರೆಂಡ್ಸ್. ಎಷ್ಟು ಹೊಟ್ಟೆ ಹಸ್ದ್ಬಿಟ್ಟಿತ್ತು ಅಂತ ಅನಿಸುತ್ತೆ, ಪಾಪ ಇದು ಮಾಡ್ತಿತ್ತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. Thank you, bye.